ಹಾ ನೋಡ್ರಪ್ಪ, ಇವರು ಆಲ್ರೆಡಿ ನಿಮ್ಗೆಲ್ಲ ಪರಿಚಯ ಇರೋ ಮನುಷ್ಯರು, ದಳದ ಕಾರ್ಯಕರ್ತರು, ಓಪನ್ ಆಗಿ ಹೇಳ್ಕೊತಾರೆ. ಕೈ ತರ್ಸಪ್ಪ ಇನ್ನೊಂದ್ಸಲ. He has casted his vote already, ಹಾಕಿದ್ದಾರೆ ಮತ್ತೆ ಆಲ್ರೆಡಿ. ಅಂದ್ರೂ ಇಲ್ಲಿ ಬಂದಿದ್ದಾರೆ. ನೀನ್ ಹೆಂಗೆ ಬಂದಿದ್ಯಾ ಹಂಗೆ ನಾನು ಬಂದಿದ್ದೀನಿ ಸುಮ್ಮನ ನೋಡ್ಕೊಂಡು ಹೋಗಕ್ಕೆ ಅಂತ ಹೇಳ್ತಾರೆ. ಏನ ನೋಡ್ಕೊಂಡು ಹೋಗಕ್ ಬಂದ್ಯಪ್ಪ? ಏನ ನೋಡ್ಕೊಂಡು ಹೋಗಕ್ ಬಂದಿದ್ಯಾ? ಎಷ್ಟು ಪರ್ಸೆಂಟೇಜ್ ವೋಟ್ ಆಗಿದೆ ಅಂತ ನೋಡ್ಕೊಂಡು ಹೋಗಕ್ ಬಂದಿರೋದಂತೆ. ಈಗ ಕರೆಂಟ್ಲಿ ಇಲ್ಲಿ ಯಾರು ವೋಟ್ ಮಾಡ್ತಾ ಇಲ್ಲ. ಲಂಚ್ ಅವರ್ ಅಲ್ವಾ? ಓ ವಾ ಗಂಗೆ, ಲಂಚ್ ಅವರ್ ಮುಗ್ದೋಯ್ತಾ? ಲಂಚ್ ಅವರ್ ಮುಗ್ದೋಯ್ತಾ? ಅಲ್ಲಿ ಯಾರು ಊಟ ಮಾಡಿ ವೋಟ್ ಮಾಡ್ತಿದಾರೆ ಇನ್ನುವೆ? ವೋಟ್ ಮಾಡ್ತಾ ಇದಾರೆ ಯಾರು ಇನ್ನುವೆ? ಮಾಡ್ತಾ ಇದಾರಂತೆ ನೋಡಿ. ಹಂಡ್ರೆಡ್ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಅಲ್ಲಿ ಯಾರು ಕಾರ್ಯಕರ್ತರು ಇರೋಂಗಿಲ್ಲ ಅಂದ್ರೆ ಇಲ್ಲಿ ಕಾರ್ಯಕರ್ತರು ಓ ಇದ್ದೀನಿ ನಾನು ನೋಡ್ಕೊಂಡು ಹೋಗಕ್ ಬಂದೀನಿ, ಎಷ್ಟು ಪರ್ಸೆಂಟೇಜ್ ಆಯ್ತು ಓಟು ಅಂತ ಅನ್ಬಿಟ್ಟು ಅಂತ ಓಪನ್ ಆಗಿ ಹೇಳ್ತಾ ಇದ್ದಾರೆ ಶಿವನೇ. ಹಂಗ ಅದಕ್ ಬಂದಿದಾರಂತೆ ಇವರು. ಆದ್ರೆ ಇವರು ಕಾರ್ಯಕರ್ತರು ದಳದು. The whole village knows it. And the police, what is the police man doing here? ನಾನು ಇಲ್ಲಿ ಹೇಳ್ತಿದ್ದೀನಿ, ನಾನು ಇಲ್ಲಿ ಬಂದಿರೋದೇನೆ ನಾ ಹೇಳ್ತೀನಿ, ನಾನು ಯಾವ್ದು ಪಾರ್ಟಿಗೆ ಇಲ್ಲ, ನನ್ನ ಮತ ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾನು ನೋಟಾಗೇ ಹೊಡೆದಿರೋದು. ಬೇಕಾದ್ರೆ ನಾನು ಅದನ್ನ ಬಾಂಡ್ ಪೇಪರ್ ಮೇಲೆ ಬರ್ಕೊಡಕ್ಕೆ ರೆಡಿ ಇದ್ದೀನಿ. ಈ ಪೊಲೀಸ್ ಯಾರನ್ನು ಬಿಡಂಗಿಲ್ಲ. ನಾನು ಕವರ್ ವಿಡಿಯೋ ಶೂಟ್ ಮಾಡಕ್ ಶುರು ಮಾಡಿದ್ರೆ ಆವಾಗ ಅಷ್ಟೇ ಇವ್ರ ಕೆಲಸ ಮಾಡ್ತಾರೆ ನೋಡ್ರಪ್ಪ. ಇಲ್ ಯಾಕೆ ಅಂತ ಹೇಳಿದ್ರೆ ಈ ಪರ್ಟಿಕ್ಯುಲರ್ ಬೂತಿಗೆ ಬೇಕು ಬೇಕು ಅಂತೆಲ್ಲ ಕ್ಯಾಮ್ರಾ ಇಟ್ಟಿಲ್ಲ ಇವರು, ಯಾವ C C T V coverage ಇಲ್ಲ, ಎಂತದೂ ಇಲ್ಲ. ಹಂಗಾಗಿ ಇವ್ರದ್ದು ಎಷ್ಟ್ರ ಮಟ್ಟಕ್ಕೆ ನಡೀತಾ ಇದೆ ಇಲ್ಲಿ. ಅದಕ್ಕೇನ್ ಹೇಳ್ತಾರೆ, ಹ್ಮ್ ಕಳ್ಳ ವ್ಯವಹಾರಗಳು ಅಂದ್ರೆ ಅಯ್ಯೋ ಇವ್ರನ್ನ ಯಾರು ಹಿಡಿಯೋರೇ ಇಲ್ಲ ನೋಡ್ರಿ. ನಾನೇನಾದ್ರು ವಿಡಿಯೋ ಕ್ಯಾಮ್ರಾ ಹಿಡ್ಕೊಂಡ್ರೆ ಆವಾಗ ಇವ್ರು ಶುರು ಮಾಡ್ತಾರೆ ಇವ್ರ ಕೆಲಸ, ಒರಿಜಿನಲಿ ಮಾಡ್ಬೇಕಾಗಿದ್ ಕೆಲಸ. ಇಲ್ದೆಲ್ಲ ಹೋದ್ರೆ ನನಗೇನೆ ದಬ್ಬಾಳಿಕೆ ಮಾಡ್ತಾರಲ್ಲ ಆ ತರ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡೋಕ್ ಶುರು ಮಾಡ್ತಾರೆ ಇವ್ರು. ಯಾರೋ ಸರ್ ಬೆಳಗ್ಗೆ ಲೇಬಲ್ ಹಾಕೊಂಡಿದ್ರು ಇದಕ್ಕೆ, ಅದಕ್ಕೇನ್ ಹೇಳ್ತಾರೆ, ಹಾ ಈಗ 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 ಬಂದಿರೋದು ಕೇಳ್ರಿ ಶಾಬಾಷ್. ಈಗ ನಾನು ಎಸ್ ಪಿ ಹತ್ರ ಮಾತಾಡಿ ಆದ್ಮೇಲೆ ಎಸ್ ಪಿಗೆ ಹೇಳ್ದೆ ನಾನು, ನೋಡ್ರಿ ಬೆಳಗ್ಗೆ ಹಾಕೊಂಡಿದ್ರು ಇವಾಗ ಹಾಕೊಂಡಿಲ್ಲ, ಈಗ ಒಳಗೆ ಹೋಗಿ ಹಾಕೊಂಬಂದ್ರು ನೋಡ್ರಿ, ಜೋಬಲ್ಲಿ ಇಟ್ಕೊಂಡಿದ್ರು ಆಟೋ ತನಕ. He was trying, ಬನ್ನಿ ಮ್ಯಾಮ್ ಅಲ್ಲಿ ತನಕ ಇವರು he was trying to hide his identify identity. ಈಗ ಎಸ್ ಪಿ ಇವರು ಪಿ ಎಸ್ ಐ ಮೇಡಮ್ ಬಂದ್ರು ಅಂತ ಅನ್ಬಿಟ್ಟು, ಇವ್ರು ಎಲೆಕ್ಷನ್ಗೆ ಅಂತ ಸ್ಪೆಷಲ್ ಆಗಿ ಡೆಪ್ಯುಟೇಷನ್ ಮಾಡ್ರು ಪಿ ಎಸ್ ಐ ಮೇಡಮ್, ಇವ್ರು ಬಂದ್ರು ಅಂತ ಅನ್ಬಿಟ್ಟು ಈಗ ಹಾಕೊಂಡ್ರು ನೋಡ್ರಿ ಅವ್ರದ್ದು ಲೇಬಲ್, ಅದಕ್ಕೆ ಏನ್ ಹೇಳ್ತಾರೆ ಬ್ಯಾಡ್ಜ್ ಬ್ಯಾಡ್ಜ್ ಈಗ ಹಾಕೊಂಡ್ರು. ಇಷ್ಟು ತನಕ ಇರ್ಲೇ ಇಲ್ಲ. ಶಡ ನನಗೆ ಚಂದ ನೋಡ್ತೀನಿ, ನಂಗೇನ್ ಕಣ್ಣಿಲ್ಲ ಅಂತ ಕಾಣಲ್ಲ ಇಲ್ಲಿ ನೋಡಿ ಮ್ಯಾಮ್. ಮೇಡಮ್ ಬನ್ನಿ ಇಲ್ಲಿ, ಬೆಳಗಿಂದ ನಾ ಹೇಳ್ತಿದೀನಿ, ಒಳಗಡೆ ಕುಂತಿದಾರಲ್ಲ ಪಿ ಆರ್ ಒ, ಆ ಪಿ ಆರ್ ಒ ಲೇಡಿ ಕೇಳ್ತಾ ಇದ್ದೀನಿ ನೋಡ್ರಿ ಮೇಡಮ್, ಹಳ್ಳಿ ಜನಗಳಿಗೆ ಅಕ್ಷರ ಓದಕ್ ಬರೋದಿಲ್ಲ ಅಂತ ಅನ್ಬಿಟ್ಟು ಸಿಂಬಲ್ ಅಂತ ಒಂದು ಮಾಡಿದೆ ಯಾರು ಎಲೆಕ್ಷನ್ ಕಮಿಷನ್.
ಕೇಳಿ, ಎಲೆಕ್ಷನ್ ಕಮಿಷನ್ ನಮ್ಮ ದೇಶದ, ಇಲ್ಲಿ ಕೇಳಿ ಮೇಡಮ್, ನಮ್ಮ ದೇಶ ಅಲ್ಲಿ ಭಾರತ ದೇಶದ ಎಲೆಕ್ಷನ್ ಕಮಿಷನ್ ಸಿಂಬಲ್ ಅನ್ನೋದನ್ನ ಒಂದು ಎಲೆಕ್ಷನ್ ಆಗಿ ಮಾಡಿರೋದೇನಕ್ಕೆ ಅಂತ ಹೇಳಿದ್ರೆ, ಹಳ್ಳಿ ಜನಗಳಿಗೆ ಓದಕ್ಕೆ ಬರೋದಿಲ್ಲಲ್ಲ ಅಕ್ಷರ, ಅದಕ್ಕೆ ಇಲ್ಲಿ ನೋಡಿ ಇವ್ರು ಹಾಕಿದ್ದಾರೆ ಇದು, ಅದಕ್ಕೆ ಏನಂತಾರೆ, ಒಳಗಡೆ ಇ ವಿ ಎಂ ನ ಹೋಗಿ ನೋಡಕ್ಕಿಂತ ಮುಂಚೆ ಕಡೆ ಕ್ಯೂ ಅಲ್ಲಿ ನಿಂತಿರ್ತಾರಲ್ಲ, ಯಾರೇನೆಲ್ಲ ಇರುತ್ತೆ ಅಂತ ಗೊತ್ತಾಗ್ಬೇಕಲ್ಲ ಇಲ್ಲಿ ಮುಂಚೆಲೆ. ಎಲ್ಲಿದೆ ಸಿಂಬಲ್, ಸೀರಿಯಲ್ ನಂಬರ್ ಎಲ್ಲಿ ಎಲ್ಲಿದೆ? ಒಂದು ಎರಡು ಮೂರು ನಾಲ್ಕು ಹತ್ತರ ತನಕ ಎಲ್ಲರಿಗೂ ಎಣ್ಸಕ್ ಬರ್ತದೆ. ಇಷ್ಟೊತ್ತು ನಾವು ಎಲ್ ಕೆ ಜಿಯಲ್ಲೇ ಕಲ್ತಿರ್ತೀವಿ, ಆ ಅವ್ರಿಗೂ ಹೇಳ್ಕೊಟ್ಟಿರ್ತಾರೆ. ಯಾಕೆಂತ ಹೇಳಿದ್ರೆ ಅವ್ರು ಹೇಳ್ಕೊಡ್ತಾರೆ, ಅದ್ರ ಟ್ರೈನಿಂಗ್ ಕೊಡಕ್ಕಲ್ಲಿ ಅಂಗನವಾಡಿ ಜನ ಇರ್ತಾರೆ. ಒಂದ್ ಸೀರಿಯಲ್ ನಂಬರ್ ಮತ್ತೆ ಸಿಂಬಲ್ ಎರಡು ಇರಬೇಕು. ಇಲ್ಲಿ ಇಲ್ಲ ಸಿಂಬಲ್ ಮತ್ತೆ ಸೀರಿಯಲ್ ನಂಬರ್. ಇದು ಯಾವ ಸೀಮೆ ಮತದಾನ ನಡೀತಾ ಇಲ್ಲಿ ಅಂತ ತಿಳಿಯೋಣ ನಾವು. ಅದು ಅಲ್ದಲೆ ನಾನು ಕ್ಯಾಮರಾ ಆನ್ ಮಾಡಿ ಇಟ್ಕೊಂಡ್ರೆ ಮಾತ್ರ ಇಲ್ಲಿ ಯಾರೋ ಇದ್ರಲ್ಲ ಈ ಕಾನ್ಸ್ಟೇಬಲ್ ಈ ಕಾನ್ಸ್ಟೇಬಲ್ ಅವಾಗ ಮಾತ್ರ ಕೆಲಸ ಮಾಡಕ್ ಶುರು ಮಾಡ್ತಾರೆ. ಅಲ್ಲಿ ತನಕ ಇಲ್ಲೇ ಪಕ್ಕ ಪಕ್ಕದಲ್ಲಿ ಇವ್ರು ನನ್ಗೆಲ್ಲ ಪರಿಚಯ ಇರೋರು ಜನ, ನಮ್ಮೂರ್ನವರು ಆಯ್ತಾ. ಅವರೆಲ್ಲ ಏನು ಕಾರ್ಯಕರ್ತರು ಮಾಡಬಾರ್ದು, ನೂರ್ ಕಿಲೋಮೀಟರ್ ಇಂದ ಹೊರಗಡೆ ಇರ್ಬೇಕು. ಇಲ್ಲೇ ಓಡಾಡ್ತಿದ್ರು ಹಿಂದೆ ಮುಂದೆ. ಬೆಳಗ್ಗೆನೋ ಸಿಕ್ಕರು, ನಾಲ್ಕು ನಾಲ್ಕು ಜನ ಸಿಕ್ಕಿದ್ರು. ಕವರ್ ಮಾಡಿದೀನಿ ನಾನು ಅದನ್ನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಬೆಳಗ್ಗೆ ಬೆಳಗ್ಗೆ ಎಷ್ಟೊತ್ತಿಗೆ ಅಪ್ಲೋಡ್ ಆಗುತ್ತೆ ನೋಡ್ಕೊಳ್ಳಿ ಆಯ್ತಾ. ಆಯ್ತಾ, ಇವರು ನಾನು ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು, ಅವಾಗ ಕಳಿಸ್ತಾರೆ ಅವ್ರನ್ನ ಹೊರಗಡೆ ದೂರ ದೂರ. ಇಲ್ದೆಲ್ಲ ಹೋದ್ರೆ ಆರಾಮ್ ಇಲ್ಲೇ ಬಿಟ್ಕೊಂಡು ಕೂತ್ರಿ. ಇವ್ರು ಯಾರಿಗೆ ಅಂತ ಕೆಲಸ ಮಾಡಕ್ ಬಂದವ್ರೆ ಅಂತ ತಿಳಿಯೋಣ ನಾವು.
ನಾ ಹೇಳ್ತೀನಿ.
ಹಾ, ಹೇಳಿ ಅವ್ರಿಗೆ ಬುದ್ಧಿ. ನಿಮ್ಮನ್ನ ಕರ್ಸಿರೋದು ನನಗೆ ಏನೋ ಚಿಮಾರಿ ಹಾಕ್ಸಕ್ಕೆ ಅಂತ ಕರ್ಸಿದಾರಂತೆ. ಮತ್ತೆ ಇವ್ರು ಹೇಳ್ತಾರೆ ನನ್ನ ನನ್ಗೆ ಟಾರ್ಚರ್ ಮಾಡ್ತಾ ಇದೀನಿ ನಾನು ಇವ್ರಿಗೆ ಅಂತ ಅನ್ಬಿಟ್ಟು ನಿಮ್ಮ ಮೇಲೆ ಅಲ್ಲಿ ನೋಡ್ರಿ ನನ್ನ ದುಡ್ಡು ದುರ್ಗುಟ್ಕೊಂಡು ನೋಡೋದು. ಛೀ. ಹಾ, ಯಾಕೆ ಆಯ್ತು ಕೊಟ್ರೆ ಏನಾಗ್ಬಿಡ್ತದೆ ಚೇರ್ ನೀವು ನನ್ಗೆ? ಇಲ್ಲಿ ನಾನ್ ನಿಮ್ನ ಪೊಲೀಸರು ಮಾಡ್ಬೇಕಾಗಿರೋ ಕೆಲಸ ನ್ಯಾಯ ನೀತಿಲಿ ನಾನ್ ಪುಕ್ಸಟೆ ಇಲ್ಲಿ ಮಾಡಿ ಇವ್ರ ಸರ್ ಸಂಬಳ ನನಗೆ ಕೊಡ್ತಾರೆ ಯಾರ? ನೋಡ್ರಿ ಇಲ್ಲಿ ಇಷ್ಟಿಷ್ಟೊಂದ್ ಜನ ಬಂದವ್ರಲ್ಲ, ನಮ್ಮ ಪಿ ಎಸ್ ಐಗಳದು, ಎ ಎಸ್ ಐಗಳದು, ಹೆಡ್ ಕಾನ್ಸ್ಟೇಬಲ್ಗಳದು, ಇವ್ರು ಎಲ್ಲಾರ್ದು ಸಂಬಳ ನನಗೆ ಕೊಡ್ತಾರ. ಹಂಗಾರೆ ಪೊಲೀಸರು ಮಾಡ್ಬೇಕಾಗಿರೋ ಕೆಲಸ ನಾನ್ ಮಾಡ್ತಾ ಕೂತಿದ್ದೀನಿ ಇಲ್ಲಿ. ನಂಬರ್ ಇಲ್ಲ, ಸಿಂಬಲ್ ಇಲ್ಲ. ತಹಸೀಲ್ದಾರ್ ಮಾಡ್ಬೇಕಾಗಿರೋ ಕೆಲಸ ನಾ ಮಾಡ್ತಾ ಕೂತಿದ್ದೀನಿ, ಯಾರು ಮಾಡ್ಬೇಕಾಗಿರೋ ಕೆಲಸ ನಾ ಮಾಡ್ತಾ ಕೂತಿದ್ದೀನಿ ಇಲ್ಲಿ. ಇದನ್ನೆಲ್ಲ ರಿಪೋರ್ಟ್ ಕೆಳಗಡೆ ಇಲ್ಲಿ ನೋಡ್ರಿ, ನೋಟ ಅಂತ ಬರ್ದವ್ರು ಇಲ್ಲಿ. ನನ್ನ ಮತ ಯಾರಿಗೂ ಇಲ್ಲ ಅಂತ ಅನ್ಬಿಟ್ಟು ಕನ್ನಡದಲ್ಲಿ ಬರ್ಬೇಕು, ಅಚ್ಚ ಕನ್ನಡದಲ್ಲಿ ಎಲ್ಲಿ ಬರ್ತಾರೆ? ಎ ಬಿ ಸಿ ಡಿ ಓದಿ ನೋಡಿ, ನೋಟ ಅನ್ನೋದನ್ನ ಇಂಗ್ಲಿಷಲ್ಲಿ ಹಿಂಗೆ A B C D letter ಬರೆದ್ಬಿಟ್ರೆ ಅದನ್ನ ಓದಕ್ಕೆ ಎಷ್ಟು ಜನ ಹಳ್ಳಿ ಜನಗಳಿಗೆ ಬರುತ್ತೆ?
ಹೌದು ಮೇಡಮ್, ಇದನ್ನ ರಿಪೋರ್ಟ್ ಮಾಡುವ ತಹಶೀಲ್ದಾರ್ ಸರ್ಗೆ ಮತ್ತೆ ಡಿ ಸಿ ಮೇಡಮ್.
ತಹಸೀಲ್ದಾರ್ಗಲ್ಲ, ನಮ್ಮ ಆರ್ಒಗಳು ಕುಂದವ್ರಲ್ಲಿ ಇಲ್ಲಿ ಅವ್ರಿಗೆ ಮಾಡಿ ಅದಾದ್ಮೇಲೆ ಅವ್ರ ತಲೆ ಮೇಲೆ ಕೂತ್ಕೊಂಡು ಕೂತಾರ. ಪೂರಾ ಹಾಸನ ಡಿಸ್ಟ್ರಿಕ್ಟ್ ಅಲ್ಲೆಲ್ಲ ಇದೇ ನಾಯಿ ಕೆಲಸ ಮಾಡೋರು, ಅಥವಾ ಬರೀ ಅರ್ಕಲ್ಗೂಡಲ್ಲಿ ಅಷ್ಟೇನೆ ಆಗಿರೋದು ಈ ಕಳ್ ಕೆಲಸ. ಅಂದ್ರೆ ಈ ಕಳ್ ಇದಕ್ಕೇನು ಕಳ್ ವ್ಯವಹಾರನೇ ಅಂತಾರೆ ಇದಕ್ಕೆ. ನೋಟಾನ ಹೈಡ್ ಮಾಡೋದಿದೆಯಲ್ಲ, ಹೈಡಿಂಗ್ the information. ನೋಡ್ರಿ ಇವರು ಕಾರ್ಯಕರ್ತರು ದಳದ ಹೆಂಗಿದ್ದಾರೆ ಇಲ್ಲಿ, ವೋಟ್ ಮಾಡಿ ಆಗಿದೆ.
ಆಯ್ತಾ ಸರ್ ನಿಮ್ದು ಓಟು?
ಇವ್ರನ್ನ ಬಿಟ್ಟಿರೋದೇನಿಗೆ ಪೊಲೀಸರು? ಹಂಗಾರೆ ಪೊಲೀಸರು ಮಾಡ್ತಿರೋ ಕೆಲ್ಸನಾರು ಏನು ಕೇಳಿ.
ನಡಿ ನಡೀರಿ, ಫೋನ್ ತಗೊಂಡ್ರಾ?
ಅದನ್ನ ಇವರೆಲ್ಲ ಮಾಡೋದು. ಇವ್ರು ನೀವು ಫೋನ್ ಮಾಡಿ ಕೇಳ್ಕೊಳ್ಳಿ ನೀವು ಆರೋಗಳಿಗೆ, ಅವ್ರು ಹೇಳ್ತಾರೆ ಫೋನಲ್ಲಿ ನಿಮ್ಗೆ.
ನಡೀರಿ ಸರ್, ನಡೀರಿ. ಆಗಿದೆ, ಓಟ್ಗಳಾಗಿದೆ, ನಡೀರಿ.
ಸಾಯಂಕಾಲ ನ್ಯೂಸ್ ಅಲ್ಲಿ ಬರ್ತದೆ ವೋಟ್ ಪರ್ಸೆಂಟೇಜ್ ಎಷ್ಟಾಗಿದೆ ಅನ್ನೋ ವಿಚಾರ ಸಾಯಂಕಾಲ ನ್ಯೂಸ್ ಅಲ್ಲಿ ಬರುತ್ತೆ. ಅವಾಗ ನೀವು ಟಿವಿಯಲ್ಲಿ ನೋಡ್ಕೋಬೇಕು, ನೀವ್ ಯಾರು ಬರೋಂಗಿಲ್ಲ ಇಲ್ಲಿ. ಅದನ್ನ ನೋಡ್ಕೊಳಕಂತಾನೆ ಪೊಲೀಸರು ಇರೋದಿಲ್ಲಿ. ಏನ್ ಮಾಡ್ತಾರ ಪೊಲೀಸರು ಇಲ್ಲಿ ನೋಡ್ರಿ. ಇವ್ರು ಓಪನ್ ಆಗಿ ಹೇಳ್ತಿದ್ರು, ಇವ್ರು ಓಪನ್ ಆಗಿ ಹೇಳ್ತಿದ್ದಾರೆ. ಕೃಷ್ಣಣ್ಣ ಅಂತ ನಾವು ಕರಿತೀವಿ ಇವ್ರನ್ನ, ಇವ್ರನ್ನ ಕೃಷ್ಣಣ್ಣ ಅಂತ ಕರಿತೀವಿ. ಕೃಷ್ಣೇಗೌಡ್ರು ಇವ್ರ ಹೆಸರು, ಆಯ್ತಾ? ನನ್ಗೆ ಚಂದ ಪರಿಚಯ ಇರೋ ಮನುಷ್ಯರು. ಅವ್ರು ಓಪನ್ ಆಗಿ ಹೇಳ್ತಿದ್ದಾರೆ. ಇವ್ರು ಓಪನ್ ಆಗಿ ಹೇಳ್ತಿದಾರೆ, ನಾ ಬಂದಿದ್ದೀನಿ, ಎಷ್ಟು ಪರ್ಸೆಂಟೇಜ್ ಮತ ಆಗಿದೆ ಅಂತ ಕೇಳ್ಕೊ ಹೋಗಕ್ಕೆ ಅಂತ.
ನೀವು ಹೋಗಿ ನಿಮ್ಮ ಪಾಡಿಗೆ ಡ್ಯೂಟಿ ಮಾಡಿ.
ಶಬಾಷ್. ಫೋನ್ ಮಾಡಿ ನೀವು ಆರೋ ಕೇಳಿ, ಫೋನ್ ಮಾಡಿ ಆರೋ ಕೇಳಿದ್ರೆ ಅವ್ರೇ ಹೇಳ್ತಾರೆ ಕಣಪ್ಪ. ತಹಸೀಲ್ದಾರಿಗೆ ಫೋನ್ ಮಾಡಿ ಕೇಳಿ ಹೇಳ್ತಾರೆ ಎಷ್ಟು ಪರ್ಸೆಂಟೇಜ್ ಆಗಿದೆ ಓಟು ಅಂತ. ನೀನೇನು ಬರ್ಬೇಕಾಗಿಲ್ಲ ಇಲ್ಲಿ. ನಾನ್ ಬಂದಿದ್ದೀನಿ, ಪೊಲೀಸರ ನ್ಯಾಯ ನೀತಿಲಿ ಕೆಲಸ ಮಾಡ್ತಿಲ್ಲ, ಆರ್ ಓ ಸರಿ ಕೆಲಸ ಮಾಡ್ತಿಲ್ಲ, ತಹಸೀಲ್ದಾರ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಡಿ ಸಿ ಸರಿಯಾಗಿ ಕೆಲಸ ಮಾಡ್ತಿಲ್ಲ ಅನ್ನೋ ವಿಚಾರನ ಎಲೆಕ್ಷನ್ ಕಮಿಷನ್ಗೆ ಮುಟ್ಟಿಸ್ಬೇಕಲ್ಲ. ನಾನ್ ಬಾಯಲ್ಲಿ ಹೇಳಿದ್ರೆ ಇವಳಿಗೆ ಹುಚ್ಚಿಡುತ್ತೆ ಅಂತಾರೆ ಅಲ್ವಾ? ಈಗ ಹೇಳಿ, ನೀವೆಲ್ಲ ನಿಂತಿದ್ದೀರ ನನ್ನ ನನ್ನ ಇದು ವಿಡಿಯೋ ಕವರೇಜ್ ಅಲ್ಲಿ, ನನಗೆ ಹುಚ್ಚಿಡಿದ್ಯಾ ಹಂಗಾರೆ? ನಾನು ಈಗನ್ನೂ ತೋರ್ಸದ್ನಲ್ಲ ನಿಮಗೆ, ಅದು ಸತ್ಯ ಸರಿನೋ ತಪ್ಪೋ? ಹಾ, ಅದನ್ನ ನೀವು ಎಲ್ಲಿ ಯಾರಿಗೆ ರೇಸ್ ಮಾಡ್ಬೇಕು ಅದನ್ನ right right in time raise ಮಾಡ್ಬೇಕು, ಈಗಲೇ ಮಾಡಿಸ್ಬೇಕು. ಈ ಎಲ್ಲೆಲ್ಲ ಹಿಂಗಾಗಿದೆಯಲ್ಲ, ಎಲ್ಲ ಕಡೆ ರೀ ಎಲೆಕ್ಷನ್ ಮಾಡಿಸಿ. ಅಲ್ಲ, ನಾನ್ ಕೇಳೋದು ಸತ್ಯನೋ ತಪ್ಪೋ ಸರಿ ಸುಳ್ಳು? ಈ ತರ ಅಡ್ಡದಿಡಿ ಎಲೆಕ್ಷನ್ಗಳ ಮಾಡೇನ್ ಪ್ರಯೋಜನ? ಅದನ್ನ ಇವತ್ತು ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ ನೋಡಿ ನಾನು ಯೂಟ್ಯೂಬ್ ಅಲ್ಲಿ. ಅದೇ ಯಾರಿಗೆ ಬೇಕು ಈ ಲೆಕ್ಕ ಅಂತ ಹೇಳಿದಿನಪ್ಪ. ಇಂಥ ಲೆಕ್ಕ ಯಾರಿಗ್ ಬೇಕ್ರಿ ಸರ್ ಮೇಡಮ್? ಇಂಥ ಲೆಕ್ಕ ಯಾರಿಗ್ ಬೇಕು? ಇಂಥ ಲೆಕ್ಕದಲ್ಲಿ ಆರ್ ಸಿ ಬರ್ತಾರಲ್ಲ ಎಂ ಪಿಗಳು, ಅಂತವ್ರು ಯಾಕೆ ಬೇಕು? ಅಮ್ಮ ಕೇಳಿ ಯಾಕೆ ಬೇಕು?
ಇದು ನೇಟಿವಾ? ನೇಟಿವಾ ಇದು?
ನಂದು ನಮ್ಮ ಅಪ್ಪಂದು ನಮ್ಮ ತಾತಂದು ಊರು ಅದು, ಅದು ಗಂಗನಾಳು.
ನಿಮ್ದು ನೇಟಿವಾ? ಗಂಗೆನಾಡು.
ಗಂಗನಾಳು ಹಂಗಾಗಿದೆ ಈಗ. ಹಳೆ ಕಾಲದಲ್ಲಿ ಗಂಗನಹಳ್ಳಿ ಅಂತಿತ್ತು, ಅದು ಮುಳುಗಡೆ ಆಗಿದೆ. ಎಲ್ಲ ಊರಿನ ಜನ ಎಲ್ಲ ಅಲ್ಲಿ ಬಂದ್ ನೀನು ಹೋಗಿ ನೀನು ನೂರ್ ಕಿಲೋಮೀಟರ್ ನೂರ್ ಕಿಲೋಮೀಟರ್ ಡಿಸ್ ಮೇಡಮ್, ಕಿಲೋಮೀಟರ್ ಅಲ್ಲ, ನೂರು ಮೀಟರ್ಗಳು ದೂರ ಇರ್ಬೇಕು. ಇದು ಎಷ್ಟು ಮೀಟರ್ ದೂರದಲ್ಲಿ ಅವ್ರು ನಿಂತಾರೆ? ಈಗ ಅಳತೆ ಮಾಡೋಣ, ಎಷ್ಟು ಮೀಟರ್ ದೂರ ಅಂತ ಅಳತೆ. ಅಲ್ಲಿ ನಿಂತಿರೋ ಕಾರ್ ಯಾರ್ದು? ನಿಮ್ದ? ಅಲ್ಲಿ ನೋಡ್ರಿ, ಅಲ್ಲಿ ನಿಂತಿರೋ car P S I madam ಬಂದಿರೋದು. ಅಲ್ಲಿ ಹೋಗ್ತಿದಾರಲ್ಲ ಕಾರ್ಯಕರ್ತರು, ಹಿಂಗ್ ಏನ್ ಹೇಳಿದ್ರು ಪಿ ಎಸ್ ಐ ಹೇಳಿದ್ರು ಬರೀ ಇಲ್ಲೇನೆ ಹತ್ತ ಒಂದ್ ಇಪ್ಪತ್ತು ಹೆಜ್ಜೆ ದೂರದಲ್ಲಿ ನಿಂತ್ಕೊಬಿಟ್ಟು ಅಲ್ಲೇ ನಿಂತ್ಕೊತೀನಿ ಬೈಕ್, ಈಗ ಬೈಕ್ ಹತ್ತವ್ರು ನೋಡಿ. ಅಲ್ಲ, ನಾನ್ ಯಾಕೆ ಬಂದೆ ಗೊತ್ತಾ ಮೇಡಮ್? ನಮ್ಮ ಊರಿನ ಜನ ಹೇಳಿದ್ರು ಎಲ್ಲಾ ಮುಗೀತು ಪೋಲಿಂಗು, ಇವರೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದಾರೆ ಅಂತ ನನಗೆ ಸುದ್ದಿ ಕೊಟ್ರು.
ಎಲ್ಲಿ ಮೇಡಮ್ ಇಷ್ಟು ಬೇಗ ಎಲ್ಲಿ?
ಕೇಳ್ರಿ, ನನಗ್ ಗೊತ್ತಾ ಆ ವಿಚಾರ. ಆದ್ರೆ ಅಲ್ಲೊಂದು ಬಸ್ ನಿಂತಿದೆ ಬ್ಲೂ ಕಲರ್, ಇದರ ಈ ತರದಲ್ಲ, ಲೈಟ್ ಬ್ಲೂ ಕಲರ್ ಒಂದು ಬಸ್ ನಿಂತಿದೆ ಬೆಳಗಿಂದ ನಮ್ಮೂರಲ್ಲಿ. ನಾನು ಕೇಳಿದೆ, ಈ ತರ ಬಂಡದು ಕರ್ನಾಟಕ ಸಾರಿಗೆ ಸಂಸ್ಥೆ ಹಂಗೆ ಬರ್ದಾರೆ ಕನ್ನಡದಲ್ಲಿ, ಅಂದ್ರೆ K S R T C. ಯಾಕೆ ಬಂದಿದೆ ಈ ಬಸ್ಸು, ಯಾರನ್ನ ಕರ್ಕೊಂಡ್ ಬಂದಿದೆ, ಏನ ತಗೊಂಬಂದಿದೆ ಅಂತ ನಾ ಕೇಳಿದ್ರೆ ಯಾರು ಹೇಳಕ್ಕೆ ಇಲ್ಲ ಹಳ್ಳಿ ಜನ.
ಒಂದು ನಿಮಿಷ ಮೇಡಮ್.
ಆ ಬಸ್ ಗಾಯಬಾಗೋಗಿದೆ ಇವಾಗ, ಎಲ್ಲಿಗೆ ಹೋಗಿದ್ಯೋ ಒಂದು ಗೊತ್ತಿಲ್ಲ. ಅದನ್ನ ನೋಡ್ಕೊಂಡು ಹೋಗಕ್ಕೆ ಅಂತ ಬಂದೆ ನಾನು.
ಹಿಂಗುಂಟು. ನಮ್ಮ ಎಸ್ ಪಿ ಸರ್ ಡೆಪ್ಯುಟೇಷನ್ ಈಗಿನ ಕಾಲ್ ಮಾಡಿದ್ರು, ಡಿಸ್ಕನೆಕ್ಟ್ ಆಯ್ತು. ಇವ್ರು ನನ್ನ ಕರಿತಿದ್ದಾರೆ ಪೊಲೀಸ್ ಸ್ಟೇಷನ್ಗೆ ಬನ್ನಿ ಅಂತ. ನಾನು ಯಾಕೆ ಹೋಗ್ಲಿ ಪೊಲೀಸ್ ಸ್ಟೇಷನ್ಗೆ? ಎಲ್ಲಿ ಅದಕ್ಕೇನಂತಾರೆ ಅಕ್ರಮ ನಡೀತಾ ಇದೆ, ಅಲ್ಲಿಗೆ ಅವರೇ ಖುದ್ದು ಬರ್ಬೇಕೆ ಹೊರತು ನನ್ನನ್ನ ಯಾಕೆ ಪೊಲೀಸ್ ಸ್ಟೇಷನ್ ಕರೀತಾರೆ? ಅಯ್ಯೋ ಶಿವನೇ, ಹಿಂಗೂ ಆಗುತ್ತೆ ನೋಡ್ರ. ಹಾ ನೋಡ್ರಿ, ಇನ್ನೂ ಇದಾರೆ, ಅಲ್ಲೊಬ್ರು ಇಲ್ಲೊಬ್ರು ಇಲ್ಲೊಬ್ರು ಅಲ್ಲೊಬ್ರು ಬರ್ತಾ ಇದ್ದಾರೆ. ಅಂತ ಟೈಮಲ್ಲಿ ಕಾರ್ಯಕರ್ತರು ಇಲ್ಲೇ ಇದಾರೆ ಅಂದ್ರೆ ಹೆಂಗೆ? ಈ ಈ ಬೂತನ ಕಾಯ್ಕೊಂಡು ನೀವಿರ್ರಿ ಇಲ್ಲೇಯ ಸಾಯಂಕಾಲ ತನಕ ಅಲ್ವಾ? ಈ ಸಣ್ಣ ಸಣ್ಣ ಮನುಷ್ಯರೆಲ್ಲ ನನ್ನೇ ದಬ್ಬಾಳಿಕೆ ಮಾಡಿ ಓಡಿಸ್ತಾರೆ ಅಂದ್ರೆ ಮೇಡಮ್ ನೀವು ಕಾಯ್ರಿ ಈ ಬೂತನ, ಈ ಬೂತನ್ ಕಾಯಕ್ ನೀವಿರ್ರಿ ಅಂದೆ.
ಏನ ಮೇಡಮ್? ಹ್ಞೂ ಮೇಡಮ್, ಇರ್ತೀನಿ ನಾನಿಲ್ಲೇ.
ಹಾ, ಯಾಕೆ ಅಂತ ಹೇಳಿದ್ರೆ ನಿಮ್ ಎಸ್ ಪಿ ಈಗಿನ್ನೂ ಕಾಲ್ ಮಿಸ್ ಆಯ್ತು ನಂಗೆ.
ಹೌದಾ?
ಹಾ, ಈಗ ಇದೇ ಕಟ್ ಮಾಡ್ಬಿಟ್ಟು ಮಾಡ್ತಿದ್ದೀರಿ.
ಮಾತಾಡಿ, ರಿಸೀವ್ ಮಾಡಿ ಮಾತಾಡಿ.